ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
134ನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಅವರು ನಾಯಕರು, ವಿಶ್ವ ನಾಯಕರಾಗಿ ಅವರು ಹೊರಹೊಮ್ಮಿ ಬಹಳ ಚಿಕ್ಕಂದಿನಿಂದ ಕೂಡ ಕೀಳರಿಮೆಗಳನ್ನು ಅರಿತು ಯಾರೂ ಕೂಡ ಮುಂದೆ ಈ ರೀತಿಯ ತೊಂದರೆಗಳನ್ನು ಅನುಭವಿಸಬಾರ್ದು, ಅದಕ್ಕೋಸ್ಕರ ನಾವು ಕಾನೂನು ಮಾಡಬೇಕು, ಆ ಕಾನೂನಿಂದ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅನ್ನೋ ಒಂದು ದೃಷ್ಟಿನಲ್ಲಿ ಅವರು ಸಂವಿಧಾನವನ್ನು ಬರೆದು ಈ ರಾಷ್ಟ್ರಕ್ಕೆ ಅತ್ಯುತ್ತಮವಾದ ಕೊಡುಗೆಯನ್ನು ನೀಡುವುದರಿಂದ ಇವತ್ತು ನಾವು ಸ್ವತಂತ್ರರಾಗಿ ಎಲ್ಲ ರೀತಿಯಲ್ಲೂ ಕೂಡ, ಎಲ್ಲ ರಂಗದಲ್ಲೂ ಕೂಡ, ಪ್ರತಿಯೊಂದು ಜಾತಿ ಧರ್ಮಗಳಿಗೂ ಕೂಡ ಇವತ್ತು ನೀತಿಯಾಗಿ, ಆ ನೀತಿಯಿಂದ ಇವತ್ತು ನಾವು ಸುಖ ಜೀವನವನ್ನು ನಡೆಸಬೇಕು ಮುಖ್ಯ ಕಾರಣಕರ್ತರು ಅಂದ್ರೆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ, ನಾನು ಮಾತಾಡಲು ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ರಾಷ್ಟ್ರೀಯಾದ್ಯಂತ ಅಂಬೇಡ್ಕರ್ ಜಯಂತಿನ ಆಚರಿಸ್ತಿದೆ. ಅದೇ ರೀತಿ ನಮ್ಮ ತಾಂಡವಪುರ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಇವತ್ತು ಭಾರಿ ಅದ್ದೂರಿಯಾಗಿ ರೀತಿಯಾಗಿ ಆಚರಿಸ್ತಾ ಇದ್ದೀವಿ ಅಂಬೇಡ್ಕರ್ ಜಯಂತಿನ. ಅಂಬೇಡ್ಕರ್ ಅವರು ಬಾಲ್ಯದಲ್ಲಿದ್ದಾಗ ಅವರು ಈ ಸಮಾಜದಲ್ಲಿ ತೊಡಕುಗಳನ್ನ ಕೀಳು ಮೇಲು ಏನದನ್ನ ಅದನ್ನೆಲ್ಲ ಗಮನಿಸಿ ಇದನ್ನ ಏನಾದ್ರು ಮಾಡಿ ಸಮಾಜನ ಪರಿವರ್ತನೆ ಮಾಡಬೇಕು ಅಂತೇಳಿ ಅವರು ಶ್ರಮಪಟ್ಟು ವಿದ್ಯಾವಂತರಾಗಿ ಲಂಡನ್ಲೆಲ್ಲ ವಿದ್ಯಾಭ್ಯಾಸ ಮಾಡಿ ನಂತರ ಈ ಸಮಾಜನ ಪರಿವರ್ತನೆ ಮಾಡ್ಬೇಕಾದ್ರೆ ಏನು ಮಾಡಬೇಕು, ಏನು ಮಾಡಿದ್ರೆ ಇದನ್ನ ಬದಲಾವಣೆ ತರ್ಬೋದು, ಎಲ್ಲರೂ ಒಂದೇ ರೀತಿ ಬಾಳ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಇವರು ಈ ಕೀಳು ಮೇಲು ಇದ್ದಂಥದ್ದನ್ನ ಮೀಸಲಾತಿ ತಗೊಂಬಂದು ಈ ಸಮಾಜಕ್ಕೆ ಸಂವಿಧಾನವನ್ನ ಬರೆದು ಅವ್ರು ಹಾಕೊಟ್ಟ ನಡೆಯಲ್ಲಿ ನಾವೆಲ್ಲ ಇವತ್ತು ಸಾಕ್ತಾ ಇದ್ದೀವಿ. ಅವರು ಈ ಸಂವಿಧಾನನ ರಚನೆ ಮಾಡಲಿಲ್ಲ ಅಂದ್ರೆ ನಾವು ಕೂಡ ಈ ಪಂಚಾಯತಿಲಿ ಸದಸ್ಯರು ಆಯ್ತಿರ್ಲಿಲ್ಲ, ಅಧ್ಯಕ್ಷರು ಆಯ್ತಿರ್ಲಿಲ್ಲ. ಹಾಗಾಗಿ ನಾವು ಎಲ್ಲ ಅವ್ರ ಸಂವಿಧಾನಕ್ಕೆ ನಾವು ಗೌರವ ಕೊಡ್ತಾ ಅಂಬೇಡ್ಕರ್ ಅವ್ರನ್ನ ಈ ದಿನ ನೆನ್ಸ್ಕೊತಾ ಈ ದಿನ ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ಹೇಳ್ತಾ ನಾನು ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟರೆ ಎಲ್ಲರೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು.
ಶುಭಾಶಯಗಳನ್ನು ಕೊಡಿ.
ಅಂಬೇಡ್ಕರ್ ಜಯಂತಿ ಶುಭಾಶಯಗಳು.
ಚಂದ್ರು ಮಾತಾಡಿದ್ರೆ.
ಇಂದು ತಾಂಡವಪುರ ಗ್ರಾಮ ಪಂಚಾಯಿತಿಯಲ್ಲಿ 134ನೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವ ಆಚರಿಸಿದ್ದೀವಿ. ಮತ್ತು ನಾಡಿನ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ ಇದ್ದೀವಿ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಭಾರತ ದೇಶಕ್ಕೆ, ಇಡೀ ನಮ್ಮ ಈ ಪ್ರಪಂಚಕ್ಕೆ ಒಂದು ಸಮಾನತೆಯ ಸಾರುವ ಮೂಲಕ ಒಂದು ಸಂವಿಧಾನನ ರಚಿಸಿದರು. ಈ ಒಂದು ಸಂವಿಧಾನದಡಿ ಎಲ್ಲರೂ ಕೂಡ ಸಮಾನತೆಯಿಂದ ಬದುಕುವಂತ ಒಂದು ಶಕ್ತಿನ ತುಂಬಿದೆ ಈ ಸಂವಿಧಾನ. ಈ ಸಂವಿಧಾನ ಇಲ್ದಿದ್ರೆ ಇವತ್ತು ಎಲ್ಲ ಮೇಲು ಕೀಳು ತಾರತಮ್ಯ ಎಲ್ಲ ಮುಗಿಲು ಮುಟ್ಬಿಡೋದು. ಆದರೆ ಈ ಒಂದು ಸಂವಿಧಾನದಿಂದ ಎಲ್ಲರೂ ಕೂಡ ಸರ್ವರು ಸಮಪಾಲು ಮತ್ತೆ ಮಹಿಳೆಯರು ಕೂಡ ಸಮಾನತೆಯನ್ನು ಸಾರುವಂತ ದಿನಗಳು ಬಂದಿದೆ ಅಂದ್ರೆ ಅದಕ್ಕೊಂದು ಕಾರಣ ಬಾಬಾ ಸಾಹೇಬ್ ಕೊಟ್ಟಂತ ಕೊಡುಗೆ ಈ ಸಂವಿಧಾನ. ಅದಕ್ಕೆ ಇವತ್ತು ದಿನಪೂರ್ತಿ ಅಲ್ಲ, ಇಡೀ 365 ದಿನ ಕೂಡ ನೆನ್ಸ್ಕೊಳ್ಳೋಂಥ ದಿನ ಇವ್ರದ್ದು ಒಂದು ರಚನೆ. ಇವ್ರ ರಚನೆಗೆ ಸಾವೇ ಇಲ್ಲ ಅಂತ ಒಂದು ಸಂವಿಧಾನ ನಮ್ಗೆ ಎಲ್ಲ ಕೊಟ್ಟಿದ್ದಾರೆ. ಅವರ ಒಂದು ಹುಟ್ಟಿದ ಹಬ್ಬನ ಪ್ರತಿದಿನನೂ ನೆನ್ಸ್ಕೊಂಡ್ರೆ ತಪ್ಪಾಗಲ್ಲ. ಆ ರೀತಿ ಒಂದು ಸಾಧನೆ ಮಾಡಿದ್ದಾರೆ, ಕೊಡುಗೆ ನಮ್ಮ ದೇಶಕ್ಕೆ ಮತ್ತೆ ನಮ್ಮ ಪ್ರಪಂಚಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ದ ಹುಟ್ಟುಹಬ್ಬದ ಶುಭಾಶಯ ಎಲ್ಲರಿಗೂ ಕೊಡ್ತೀನಿ.
ಚಂದ್ರು ಮಾತಾಡು.